ನಿಮ್ಮ ಮೊದಲನೇ ಪ್ರಶ್ನೆ, ಯಾರ ಕಾರಿಗೆ ನಂಬರ್ ಪ್ಲೇಟ್ ಇಲ್ಲ? ಆಪ್ಷನ್ಸ್: ಎ ಪೊಲೀಸ್, ಬಿ ಸಚಿವರು, ಸಿ ರಾಷ್ಟ್ರಪತಿ, ಡಿ ಪ್ರಧಾನಮಂತ್ರಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿ. ರಾಷ್ಟ್ರಪತಿ ಕಾರಿಗೆ ನಂಬರ್ ಪ್ಲೇಟ್ ಇರುವುದಿಲ್ಲ. ನಿಮ್ಮ ಎರಡನೇ ಪ್ರಶ್ನೆ, ಯಾವ ಜೀವಿಗಳ ಒಂದು ಕಣ್ಣು ಹಾನಿಗೊಳಗಾದರೆ ಇನ್ನೊಂದು ಕಣ್ಣು ಬರುತ್ತದೆ? ಆಪ್ಷನ್ಸ್: ಎ ಕುದುರೆ, ಬಿ ಇರುವೆ, ಸಿ ಹಾವು, ಡಿ ಬಸವನಹುಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಬಸವನಹುಳು. ಬಸವನಹುಳುವಿನ ಒಂದು ಕಣ್ಣು ಹಾನಿಗೊಳಗಾದರೆ ಇನ್ನೊಂದು ಕಣ್ಣು ಬರುತ್ತದೆ. ನಿಮ್ಮ ಮೂರನೇ ಪ್ರಶ್ನೆ, ವೇಗವಾಗಿ ಬೆಳೆಯುವ ಬೆಳೆ ಯಾವುದು? ಆಪ್ಷನ್ಸ್: ಎ ಗೋಧಿ, ಬಿ ಭತ್ತ, ಸಿ ಕಬ್ಬು, ಡಿ ಮೆಕ್ಕೆಜೋಳ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಗೋಧಿ. ವೇಗವಾಗಿ ಬೆಳೆಯುವ ಬೆಳೆ ಗೋಧಿಯಾಗಿದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಮಾನವನ ದೇಹದ ಯಾವ ಭಾಗವು 75% ನೀರನ್ನು ಹೊಂದಿರುತ್ತದೆ? ಆಪ್ಷನ್ಸ್: ಎ ಮೆದುಳು, ಬಿ ಕೈ, ಸಿ ಕಣ್ಣು, ಡಿ ಕಿಡ್ನಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಮೆದುಳು. ಮಾನವನ ದೇಹದ ಮೆದುಳು 75% ನೀರನ್ನು ಹೊಂದಿರುತ್ತದೆ. ನಿಮ್ಮ ಐದನೇ ಪ್ರಶ್ನೆ, ಮೋಟಾರ್ ವಾಹನಗಳಿಂದ ಹೊರಸೂಸುವ ಅನಿಲ ಯಾವುದು? Options: A hydrogen, B oxygen, C helium, D carbon monoxide. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಕಾರ್ಬನ್ ಮಾನಾಕ್ಸೈಡ್. Motor ವಾಹನಗಳಿಂದ ಹೊರಸೂಸುವ ಅನಿಲ ಕಾರ್ಬನ್ ಮಾನಾಕ್ಸೈಡ್. ನಿಮ್ಮ ಆರನೇ ಪ್ರಶ್ನೆ, ಯಾವ ದೇಶವು ಮೊದಲ ಬಲ್ಬ್ ಅನ್ನು ತಯಾರಿಸಿತು? ಆಪ್ಷನ್ಸ್: ಎ ಭಾರತ, B Japan, C China, D America. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಅಮೆರಿಕ. ಅಮೆರಿಕ ದೇಶವು ಮೊದಲು ಬಲ್ಬ್ ಅನ್ನು ತಯಾರಿಸಿತು. ನಿಮ್ಮ ಏಳನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಹೂವು ಯಾವುದು? ಆಪ್ಷನ್ಸ್: ಎ ಸೂರ್ಯಕಾಂತಿ, ಬಿ ಗುಲಾಬಿ, ಸಿ ಕಮಲ, ಡಿ ರಾಫ್ಲೇಸಿಯಾ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ರಾಫ್ಲೇಸಿಯಾ. ವಿಶ್ವದ ಅತಿ ದೊಡ್ಡ ಹೂವು ರಾಫ್ಲೇಸಿಯಾ. ನಿಮ್ಮ ಎಂಟನೇ ಪ್ರಶ್ನೆ, ಭಾರತದ ಯಾವ ಗ್ರಾಮದಲ್ಲಿ ಸಂಸ್ಕೃತವನ್ನು ಹೆಚ್ಚು ಮಾತನಾಡುತ್ತಾರೆ? Options: A Mathura, B Assam, C Kerala, D Mettur ಗ್ರಾಮ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಮೆಟ್ಟೂರು ಗ್ರಾಮ. ಭಾರತದ ಮೆಟ್ಟೂರು ಗ್ರಾಮದಲ್ಲಿ ಸಂಸ್ಕೃತವನ್ನು ಹೆಚ್ಚು ಮಾತನಾಡುತ್ತಾರೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ವಿಶ್ವದ ಅತ್ಯಂತ ಭಾರವಾದ ಹಾವು ಯಾವುದು? ಆಪ್ಷನ್ಸ್: ಎ ಹೆಬ್ಬಾವು, ಬಿ ಅನಕೊಂಡ, ಸಿ ಕೇರೆ ಹಾವು, ಡಿ ಕಿಂಗ್ ಕೋಬ್ರಾ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಅನಕೊಂಡ. ವಿಶ್ವದ ಅತ್ಯಂತ ಭಾರವಾದ ಹಾವು ಅನಕೊಂಡ. ನಿಮ್ಮ 10ನೇ ಪ್ರಶ್ನೆ, ಮದರ್ ತೆರೆಸಾ ಎಲ್ಲಿ ಜನಿಸಿದರು? Options: A Bharat, B Nepal, C Albania, D Pakistan.
ಈ ಪ್ರಶ್ನೆಗೆ ಸರಿ ಉತ್ತರ option C Albania. Mother Teresa ಅಲ್ಬೇನಿಯಾದಲ್ಲಿ ಜನಿಸಿದರು.
ಇದೇ ತರಹದ ಹೆಚ್ಚಿನ ಪ್ರಶ್ನೆಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಇದರಿಂದ ನಮಗೆ ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನು ಹೇಳಿಕೊಡಲು ಪ್ರೋತ್ಸಾಹ ಸಿಗುತ್ತದೆ.
ನಿಮ್ಮ 11ನೇ ಪ್ರಶ್ನೆ, ಅತಿ ಹೆಚ್ಚು ಮಹಿಳೆಯರನ್ನು ಹೊಂದಿರುವ ದೇಶ ಯಾವುದು? Options: A Bharat, B Nepal, C China, D Soviet Union. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಸೋವಿಯತ್ ಯೂನಿಯನ್. ಅತಿ ಹೆಚ್ಚು ಮಹಿಳೆಯರನ್ನು ಹೊಂದಿರುವ ದೇಶ ಸೋವಿಯತ್ ಯೂನಿಯನ್. ನಿಮ್ಮ 12ನೇ ಪ್ರಶ್ನೆ, ಕೆಳಗಿನ ಯಾವ ಪ್ರಾಣಿಯು ಉದ್ದವಾದ ಬಾಲವನ್ನು ಹೊಂದಿದೆ? ಆಪ್ಷನ್ಸ್: ಎ ಒಂಟೆ, ಬಿ ಜಿರಾಫೆ, ಸಿ ಜಿಂಕೆ, ಡಿ ಕರಡಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಜಿರಾಫೆ. ಜಿರಾಫೆಯು ಉದ್ದವಾದ ಬಾಲವನ್ನು ಹೊಂದಿದೆ. ನಿಮ್ಮ 13ನೇ ಪ್ರಶ್ನೆ, ಕೈಯಿಂದ ಮುಟ್ಟಿದ ತಕ್ಷಣ ಸಾಯುವ ಹಕ್ಕಿ ಯಾವುದು? ಆಪ್ಷನ್ಸ್: ಎ ನವಿಲು, ಬಿ ಪಾರಿವಾಳ, ಸಿ ಟಿಟೋನಿ, ಡಿ ಬಾವಲಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಟಿಟೋನಿ. ಕೈಯಿಂದ ಮುಟ್ಟಿದ ತಕ್ಷಣ ಸಾಯುವ ಹಕ್ಕಿ ಟಿಟೋನಿ. ನಿಮ್ಮ 14ನೇ ಪ್ರಶ್ನೆ, ಯಾವ ದೇಶವು ಅತಿ ಹೆಚ್ಚು ಫೇಸ್ಬುಕ್ ಬಳಕೆದಾರರನ್ನು ಹೊಂದಿದೆ? Options: A Bharat, B Japan, C America, D Thailand. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಭಾರತ. ಭಾರತ ದೇಶವು ಅತಿ ಹೆಚ್ಚು ಫೇಸ್ಬುಕ್ ಬಳಕೆದಾರರನ್ನು ಹೊಂದಿದೆ. ನಿಮ್ಮ 15ನೇ ಪ್ರಶ್ನೆ, ಹಸಿರು ಗುಲಾಬಿ ಎಲ್ಲಿ ಕಂಡುಬರುತ್ತದೆ? Options: A Turkey, B China, C Bharat, D America. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಚೀನಾ. ಹಸಿರು ಗುಲಾಬಿ ಚೀನಾದಲ್ಲಿ ಕಂಡುಬರುತ್ತದೆ. ನಿಮ್ಮ 16ನೇ ಪ್ರಶ್ನೆ, ಭಾರತದಲ್ಲಿ ಹೆಚ್ಚು ಸಂಪತ್ತನ್ನು ಹೊಂದಿರುವ ರಾಜ್ಯ ಯಾವುದು? Options: A Delhi, B Maharashtra, C Gujarat, D Uttar Pradesh. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಮಹಾರಾಷ್ಟ್ರ. ಭಾರತದಲ್ಲಿ ಹೆಚ್ಚು ಸಂಪತ್ತನ್ನು ಹೊಂದಿರುವ ರಾಜ್ಯ ಮಹಾರಾಷ್ಟ್ರವಾಗಿದೆ. ನಿಮ್ಮ 17ನೇ ಪ್ರಶ್ನೆ, ಮಹಾರಾಣಾ ಪ್ರತಾಪನ ಈಟಿಯ ತೂಕ ಎಷ್ಟು? ಆಪ್ಷನ್ಸ್: ಎ 64 ಕೆಜಿ, ಬಿ 70 KG, D 81 KG, C 90 KG. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ 81 ಕೆಜಿ. ಮಹಾರಾಣಾ ಪ್ರತಾಪನ ಈಟಿಯ ತೂಕ 81 ಕೆಜಿ. ನಿಮ್ಮ 18ನೇ ಪ್ರಶ್ನೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಆರೋಗ್ಯದಿಂದ ಇರಲು ಎಷ್ಟು ಗಂಟೆಗಳ ಕಾಲ ಮಲಗಬೇಕು? ಆಪ್ಷನ್ಸ್: ಎ 6 ಗಂಟೆ, ಬಿ 9 ಗಂಟೆ, ಸಿ 8 ಗಂಟೆ, ಡಿ 5 ಗಂಟೆ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ 8 ಗಂಟೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಆರೋಗ್ಯದಿಂದ ಇರಲು 8 ಗಂಟೆಗಳ ಕಾಲ ಮಲಗಬೇಕು. ನಿಮ್ಮ 19ನೇ ಪ್ರಶ್ನೆ, ಅರಮನೆಗಳ ನಗರಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options: A Bengaluru, B Hubballi, C Mysuru, D Dharwad.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಮೈಸೂರು. ಅರಮನೆಗಳ ನಗರಿ ಎಂದು ಮೈಸೂರು ನಗರವನ್ನು ಕರೆಯುತ್ತಾರೆ. ನಿಮ್ಮ 20ನೇ ಪ್ರಶ್ನೆ, ಬೆಣ್ಣೆ ನಗರಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options A Hassan, B Davanagere, C Chikkamagaluru, D Bengaluru. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ದಾವಣಗೆರೆ. ಬೆಣ್ಣೆಯ ನಗರಿ ಎಂದು ದಾವಣಗೆರೆಯನ್ನು ಕರೆಯುತ್ತಾರೆ. ನಿಮ್ಮ 21ನೇ ಪ್ರಶ್ನೆ, ಮುದ್ರಣಗಳ ನಗರಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options A Belgaum, B Belagavi, C Hassan, D Gadag. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಗದಗ. ಮುದ್ರಣಗಳ ನಗರಿ ಎಂದು ಗದಗ ನಗರವನ್ನು ಕರೆಯುತ್ತಾರೆ. ನಿಮ್ಮ 22ನೇ ಪ್ರಶ್ನೆ, ರೇಷ್ಮೆಯ ನಾಡು ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options A Ramanagara, B Mysuru, C Channapatna, D Mandya. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ರಾಮನಗರ. ರೇಷ್ಮೆಯ ನಾಡು ಎಂದು ರಾಮನಗರವನ್ನು ಕರೆಯುತ್ತಾರೆ. ನಿಮ್ಮ 23ನೇ ಪ್ರಶ್ನೆ, ಬೊಂಬೆಯ ನಾಡು ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options A Kengeri, B Srirangapatna, C Maddur, D Channapatna. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಚನ್ನಪಟ್ಟಣ. ಬೊಂಬೆಯ ನಾಡು ಎಂದು ಚನ್ನಪಟ್ಟಣ ನಗರವನ್ನು ಕರೆಯುತ್ತಾರೆ. ನಿಮ್ಮ 24ನೇ ಪ್ರಶ್ನೆ, ಮನುಷ್ಯನು ಮೊದಲು ಯಾವ ದೇಶದಲ್ಲಿ ಜನಿಸಿದನು? ಆಪ್ಷನ್ಸ್ ಎ ಚೀನಾದಲ್ಲಿ, ಬಿ ಭಾರತದಲ್ಲಿ, ಸಿ ಆಫ್ರಿಕಾದಲ್ಲಿ, ಡಿ ಅಮೆರಿಕದಲ್ಲಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಆಫ್ರಿಕಾದಲ್ಲಿ. ಮಾನವನು ಮೊದಲು ಆಫ್ರಿಕಾ ದೇಶದಲ್ಲಿ ಜನಿಸಿದನು. ನಿಮ್ಮ 25ನೇ ಪ್ರಶ್ನೆ, ಯಾವ ಬಣ್ಣವನ್ನ ಅಪಾಯದ ಗುರುತು ಗುರುತಿಸಲಾಗಿದೆ? ಆಪ್ಷನ್ಸ್ ಎ ಕೆಂಪು ಬಣ್ಣ, ಬಿ ಬಿಳಿ ಬಣ್ಣ, ಸಿ ಕಪ್ಪು ಬಣ್ಣ, ಡಿ ಹಸಿರು ಬಣ್ಣ. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ.